yatnal ಆಟಕ್ಕೆ vijayendra ಚೆಕ್. ರಾಂಗ್ ಆಗಿದ್ದಕ್ಕೆ ramesh jarkiholi. BYV ನಿಗೂಢ ಗೇಮ್ ಪ್ಲಾನ್ ರಿವೀಲ್. yatnal ರಾಜ್ಯ bjp ಯ ಹಿಂದೂ ಹುಲಿ ಅಂತ ಫೇಮಸ್ಸು. ಆದ್ರೆ ಮಾಜಿ ಸಿಎಂ bsy ಮತ್ತು ಅವರ ಪುತ್ರ by vijayendra ಅವರನ್ನ ಕಂಡ್ರೆ ಉರಿದು ಬೀಳ್ತಾರೆ. ವಿಶ್ವಾಸಕ್ಕೆ ಪಡೆಯೋಣ ಅಂದ್ರೆ vijayendra ಅವರ ಪೆಟ್ಟಿಗೆ ಸಿಗ್ತಾನೆ ಇಲ್ಲ yatnal. ಜೊತೆಗೆ bjp ಹೈಕಮಾಂಡ್ಗೆ ಕಂಪ್ಲೇಂಟ್ ಮಾಡಿದ್ರು ನೋ ಯೂಸ್. ಹೀಗಾಗಿ yatnalಗೆ ಚೆಕ್ ಇಡೋಕೆ vijayendra ಭರ್ಜರಿ ಪ್ಲಾನ್ ಮಾಡಿದ್ದಾರೆ. ಅದನ್ನ ಕಂಡು ಒಂದು ಕಾಲದ Bombay team leader Ramesh Jarkiholi ಕೂಡ vijayendra ಅವರ ವಿರುದ್ಧ ರಾಂಗ್ ಆಗಿದ್ದಾರೆ. ಹಾಗಾದ್ರೆ ಏನಿದು by vijayendra ನಿಗೂಢ ಗೇಮ್ ಪ್ಲಾನ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪ್ರಾಬ್ಲಮ್ ಇದ್ದ ಕಡೆ ಖಂಡಿತ ಸೊಲ್ಯೂಷನ್ ಕೂಡ ಇದ್ದೇ ಇರುತ್ತೆ, ಆದ್ರೆ ಅದನ್ನ ಕಂಡು ಹಿಡಿಯಬೇಕು. ಸದ್ಯ vijayendra ಅವರು ಕೂಡ yatnal ಅವರ ತಲೆನೋವನ್ನ ಕಡಿಮೆ ಮಾಡಿಕೊಳ್ಳೋದಕ್ಕೆ ಒಂದು ಸೊಲ್ಯೂಷನ್ ಕಂಡುಕೊಂಡಿದ್ದಾರೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಆ ಸೊಲ್ಯೂಷನ್ ಬೇರೆ ಯಾವುದು ಅಲ್ಲ, ಅಡ್ಜಸ್ಟ್ಮೆಂಟ್ politics. ಹೌದು ವೀಕ್ಷಕರೇ, ಈ ಮಾತನ್ನ ನಾವು ಹೇಳ್ತಿಲ್ಲ, ಖುದ್ದು bjp ಶಾಸಕ basangouda patil yatnal ಅವರೇ ಹೇಳಿದ್ದಾರೆ. ಜೊತೆಗೆ bjp ಶಾಸಕ ramesh jarkiholi ಕೂಡ vijayendra ಅವರ ವಿರುದ್ಧ ರೊಚ್ಚಿಗೇಳೋಕೆ ಈ ಅಡ್ಜಸ್ಟ್ಮೆಂಟ್ politics ಕಾರಣವಂತೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ basangouda patil yatnal, ಸಿಡಿ ಬಿಡುಗಡೆಯಿಂದ ramesh jarkiholi ಅವರಿಗೆ ದೊಡ್ಡ ಅಪಮಾನವಾಗಿದೆ. ಇದರ ಹಿಂದೆ bjp ರಾಜ್ಯಾಧ್ಯಕ್ಷ by vijayendra ಹಾಗೂ ಕೆಪಿಸಿಸಿ ಅಧ್ಯಕ್ಷ dk shivakumar ಇದ್ದಾರೆ ಎಂಬ ಸಿಟ್ಟು ramesh jarkiholi ಅವರಿಗಿದೆ. ಅವರ ಸಿಟ್ಟು ಕಡಿಮೆಯಾಗಿಲ್ಲ, ಅವರು ತೆಗೆದುಕೊಳ್ಳುವ ನಿರ್ಧಾರಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತೇಳಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಇತ್ತೀಚೆಗಷ್ಟೇ ramesh jarkiholi vijayendra ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನಾವು ಒಪ್ಪೋದಿಲ್ಲ ಅಂತೇಳಿದ್ರು. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ yatnal, ಕೆಲ ದಿನಗಳ ಹಿಂದೆ ನಡೆದ ಸಭೆಯಲ್ಲಿ ಸಂಧಾನವಾಗಿಲ್ಲ, ಅಲ್ಲಿ ನಮ್ಮ ಭಾವನೆಗಳನ್ನ ಹೇಳಿದ್ದೇವೆ. ಈ ಹಿಂದೆ ramesh jarkiholi ಮೇಲೆ ದೊಡ್ಡ ಷಡ್ಯಂತ್ರ ನಡೆದಿದೆ, ಅವರಿಂದ ಅತ್ಯಾಚಾರವಾಗಿದೆ ಎಂಬುದು ಸಾಬೀತು ಮಾಡಲು ಹೋದ್ರು. ಆದ್ರೆ ಮಹಿಳೆ ಅದು ಸಮ್ಮತಿಯಿಂದಲೇ ಆಗಿದ್ದು ಅಂತ ಹೇಳಿಕೆ ಕೊಟ್ಟಿದ್ದಾಳೆ. ಆದ್ರೆ ಈ ಘಟನೆಯಿಂದ ramesh jarkiholi ಅವರಿಗೆ ಬಹಳ ದೊಡ್ಡ ಅಪಮಾನವಾಗಿದೆ, ಅವರ ಸಿಟ್ಟು ಕಡಿಮೆಯಾಗಿಲ್ಲ ಅಂತೇಳಿ yatnal ಸ್ಪಷ್ಟಪಡಿಸಿದ್ದಾರೆ. ಇನ್ನ by vijayendra ಅವರ bjp ರಾಜ್ಯಾಧ್ಯಕ್ಷ ಕುರ್ಚಿಯ ಕಾಲುಗಳು ಅಲ್ಲಾಡುತ್ತಿವೆ ಎಂಬ ಸಚಿವ ಎಂಬಿ ಪಾಟೀಲ್ ಹೇಳಿಕೆ ವಿಚಾರವಾಗಿಯೂ ಪ್ರತಿಕ್ರಿಯಿಸಿರುವ yatnal, vijayendra ಜೊತೆ ನಮ್ಮ ಎಂಬಿ ಪಾಟೀಲ್ರು ಆತ್ಮೀಯರಿದ್ದಾರೆ, ಅವರವರು ಮಾತನಾಡುತ್ತಿರಬಹುದು. ಯಾಕಂದ್ರೆ bjp congress ನಲ್ಲಿ ಅಲಿಯನ್ಸ್ ಪಾರ್ಟಿಗಳಿವೆ. ಎಂಬಿ ಪಾಟೀಲ್ ರದ್ದು vijayendra ಹಾಗೂ ಯಡಿಯೂರಪ್ಪ ಜೊತೆ ಸ್ವಲ್ಪ ದೋಸ್ತಿ ಇದೆ ಅಂತೇಳಿ yatnal ಹೇಳಿದ್ದಾರೆ. ಅದೇನೇ ಇರ್ಲಿ, yatnal ಮತ್ತು ramesh jarkiholi ಅವರನ್ನ ಮಣಿಸೋಕೆ vijayendra ಡಿಕೆಶಿ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರಾ? ಇತ್ತೀಚೆಗೆ vijayendra ಕಳಿಸಿರೋ ಫೈಲ್ಗಳಿಗೆ ಡಿಕೆಶಿ ಬೇಗ ಸೈನ್ ಹಾಕಿ ಕಳಿಸಿದ್ರು ಅಂತೇಳಿ yatnal ಆರೋಪಿಸಿದ್ರು. ಜೊತೆಗೆ ಈ ಹಿಂದೆ vijayendra ಶಿಕಾರಿಪುರದಲ್ಲಿ ಗೆಲ್ಲೋದಕ್ಕೂ congress ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ರು ಅನ್ನೋ ಆರೋಪಗಳು ಇವೆ. ಹೀಗಾಗಿನೇ yatnal ಮತ್ತು ramesh jarkiholi ಒಂದಾಗಿ vijayendra ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಹಾಗಾದ್ರೆ ಇತ್ತೀಚೆಗೆ ನಡೆದ ಆರ್ ಎಸ್ ಎಸ್ ಸಭೆಯಲ್ಲಿ yatnal ಮತ್ತು ramesh jarkiholi ಇವೇ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರ? ಆಗ vijayendra ಅವರಿಗೆ ಆರ್ ಎಸ್ ಎಸ್ ನಾಯಕರು ಕ್ಲಾಸ್ ತಗೊಂಡಿದ್ರ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಅಷ್ಟೇ ಅಲ್ಲ, ರಾಜ್ಯ bjp ಯಲ್ಲಿ ಈ ಮನಸ್ತಾಪ ಹೀಗೆ ಮುಂದುವರೆದ್ರೆ vijayendra bjp ರಾಜ್ಯಾಧ್ಯಕ್ಷ ಸ್ಥಾನದ ಕುರ್ಚಿಗೆ ಕುತ್ತು ಬರೋದು ಗ್ಯಾರಂಟಿ ಎನ್ನಲಾಗ್ತಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.